ಅಂಬೇಡ್ಕರರ ಜೀವನ ಕಥೆಯ ಭಾರತೀಯರೇ ನೀವು ಕೇಳಿ ವಿಶ್ವ.
ಡಾ. ಬಿ. ಆರ್. ಅಂಬೇಡ್ಕರ್ ಪ್ರತಿಮೆ ಪ್ರತಿಷ್ಠಾನ ಸಮಿತಿ ವತಿಯಿಂದ ಅಂಬೇಡ್ಕರ್ ಅವರ 69ನೇ ಮಹಾಪರಿನಿಬ್ಬಾಣ ದಿನವನ್ನು ಆಚರಿಸಲಾಯಿತು. ಕಮಲಾನಗರದ ಗುಡ್ಡೆ ಗಣಪತಿ ದೇವಾಲಯದ ಆವರಣದಲ್ಲಿ 2001 ಮೇಣದ ದೀಪಗಳನ್ನು ಬೆಳಗುವ ಮೂಲಕ ಮಹಾಪರಿನಿಬ್ಬಾಣ ದಿನವನ್ನು ಆಚರಿಸಲಾಯಿತು. ಸ್ಥಳೀಯ ಶಾಸಕರು ಹಾಗೂ ಮಾಜಿ ಸಚಿವರಾದ ಕೆ. ಗೋಪಾಲಯ್ಯ ಅಂಬೇಡ್ಕರ್ ಪ್ರತಿಮೆಗೆ ಪುಷ್ಪಾರ್ಚನೆ ನೆರವೇರಿಸಿ ಮೇಣದ ದೀಪ ಹಚ್ಚಿ ಗೌರವ ನಮನ ಸಲ್ಲಿಸಿದರು. ಡಾ. ಬಿ. ಆರ್. ಅಂಬೇಡ್ಕರ್ ಪ್ರತಿಮೆ ಪ್ರತಿಷ್ಠಾನದ ಪದಾಧಿಕಾರಿಗಳಾದ ಶ್ರೀನಿವಾಸ್ ಹಾಗೂ ಪತ್ರಕರ್ತರಾದ ಸಿದ್ದರಾಜು ನೇತೃತ್ವದಲ್ಲಿ ಕಾರ್ಯಕ್ರಮ ನಡೆಯಿತು. ನೂರಾರು ಜನ ಅಂಬೇಡ್ಕರ್ ಅಭಿಮಾನಿಗಳು ಆಗಮಿಸಿ ಗುಡ್ಡೆ ಗಣಪತಿ ದೇವಾಲಯದ ಆವರಣದ ತುಂಬೆಲ್ಲ ದೀಪಗಳನ್ನು ಬೆಳಗುವ ಮೂಲಕ ಗೌರವ ನಮನ ಸಲ್ಲಿಸಿದರು. ವಿಶೇಷವಾಗಿ ಕಾರ್ಯಕ್ರಮದಲ್ಲಿ ಬಿಬಿಎಂಪಿ ಮಾಜಿ ಆಡಳಿತ ಪಕ್ಷದ ನಾಯಕರಾದ ಎಂ. ಶಿವರಾಜು, ಮ್ಯಾಕ್ಸ್ ಮಲ್ಲರ್ ವಿದ್ಯಾಸಂಸ್ಥೆಯ ಮುಖ್ಯಸ್ಥರಾದ ಶ್ರೀಮತಿ ಹೇಮಲತಾ ಜನಾರ್ದನ್, ಬಿಡಿ ಶ್ರೀನಿವಾಸ್, ನಿಸರ್ಗ ಜಗದೀಶ್, ಸದಾನಂದ, ಮಂಜುನಾಥ್, ಸುರೇಶ್ ಚಿಕ್ಕಣ್ಣ, ಆನಂದ್ ಸೇರಿದಂತೆ ಅಂಬೇಡ್ಕರ್ ಅಭಿಮಾನಿಗಳು ಭಾಗವಹಿಸಿದ್ದರು.
ಒಂದು ಮಹದ್ ಉದ್ದೇಶದಿಂದ ಬಂದಿದ್ದೀರಾ. ಈ ಮೂಲಕ ನಾನು ಕೇಳ್ಕೊಳ್ಳೋದಿಷ್ಟೇ, ಅವರ ಆಸೆ ಏನಿತ್ತು ಸ್ವಲ್ಪ ಪ್ರಮಾಣದಲ್ಲಿ ನಾವು ಅವ್ರನ್ನ, ನಾವು ಅನುಯಾಯಿಗಳು ಏನಾಗುತ್ತೆ ಅದನ್ನು ಅನುಸರಿಸಬೇಕಾಗುತ್ತೆ. ಈ ಭಾಗದ ಶಾಸಕರು, ಮಾಜಿ ಮಂತ್ರಿಗಳಾದಂಥ ಗೋಪಾಲಣ್ಣನವರು ಹಾಗೂ ಅನೇಕ ಮುಖಂಡರುಗಳು ಬಂದು ಪುಷ್ಪನಮನ ಸಲ್ಲಿಸಿ ದೀಪ ಬೆಳಗಿಸುವ ಮೂಲಕ ಆ ಮಹಾನ್ ಚೇತನರಿಗೆ ಗೌರವ ಅರ್ಪಿಸಿ ಹೋಗಿದ್ದಾರೆ. ಪ್ರತಿ ವರ್ಷ ನಾವು ಸಂವಿಧಾನ ದಿನಾಚರಣೆ ಇರ್ಬೋದು ಅಥವಾ ಅಂಬೇಡ್ಕರ್ ಅವರ ಜಯಂತಿ ಇರ್ಬೋದು, ಅಂಬೇಡ್ಕರ್ ಅವರ ಒಂದು ಏನು ಪರಿನಿರ್ವಾಣ ದಿವಸ ಸುಮಾರು ಒಂದು 2 ತಿಂಗಳ ಅವಧಿಯಲ್ಲಿ ಕೂಡ ಅವರು ಬೌದ್ಧ ಧರ್ಮನ ಸ್ವೀಕಾರ ಮಾಡಿ ಲಕ್ಷಾಂತರ ಜನ ಅವರು ಬೌದ್ಧ ಧರ್ಮಕ್ಕೆ ಮತಾಂತರಗೊಂಡು ಆ ಒಂದು ವಿಚಾರವಾಗಿ ನಾವು ಬೇರೆ ಎಲ್ಲದಕ್ಕೂ ಕೂಡ ಜಯಂತಿ ಅಥವಾ ಡೆತ್ ಆನಿವರ್ಸರಿ ಅಂತ ಏನ್ ಹೇಳ್ತೀವಿ, ಬೌದ್ಧ ಧರ್ಮದಲ್ಲಿ ಒಂದು ಪಾಲಿ ಭಾಷೆಯಲ್ಲಿ ಹೇಳ್ಬೇಕು ಅಂದ್ರೆ ಮಹಾನ್ ನಿಬ್ಬಾಣ ದಿವಸ ಅಂತ ಹೇಳ್ತಾರೆ, ಅದು ಪಾಲಿ ಭಾಷೆಯಲ್ಲಿ ಇರುತ್ತೆ. ಆ ಒಂದು ವಿಚಾರವಾಗಿ ಮಕ್ಕಳಿಗೂ ನಾವು ಹೇಳ್ಕೊಡ್ಬೇಕು, ಯಾಕಂದ್ರೆ ಕೆಲವು ವಿಚಾರಗಳು ನಮಗೂ ಗೊತ್ತಿರಲಿಲ್ಲ. ಅಕ್ಟೋಬರ್ 14ನೇ ತಾರೀಕು ಅವರು ಬೌದ್ಧ ಧರ್ಮನ ಸ್ವೀಕಾರ ಮಾಡ್ತಾರೆ. ಡಿಸೆಂಬರ್ ಈ ದಿನ 6ನೇ ತಾರೀಕು ಅವರು ತೀರ್ಕೊಳ್ತಾರೆ. ಇಷ್ಟು ದಿನದಲ್ಲಿ ಅವರು ಬೌದ್ಧ ಧರ್ಮನ ಸ್ವೀಕಾರ ಮಾಡೋದಲ್ಲದೆ ಅನೇಕ ಅವರ ಅನುಯಾಯಿಗಳನ್ನ ಮತಾಂತರ ಏನು ನಮ್ಮ ಬೇರೆ ಬೇರೆ ಧರ್ಮಕ್ಕೆ ಮತಾಂತರ ಆಗ್ಬೋದಾಗಿತ್ತು, ಅವರು ಅಷ್ಟು ಅವಕಾಶಗಳು ಅವ್ರು ಕೊಟ್ಟರು.
ಆದರೂ ಕೂಡ ಹಿಂದೂ ಧರ್ಮದ ಸನಾತನ ಧರ್ಮ ಏನಿದೆ ಅದಕ್ಕೆ ಮತಾಂತರಗೊಂಡು ಕಾರಣ ಇಷ್ಟೇ, ಅವತ್ತು ಕೂಡ ಭೇದ ಭಾವಗಳು ರವಾಸ್ತಿತ್ತು. ಇವತ್ತು ಅವರ ಮನಸ್ಸಿನ ಏನು ಒಂದು ಆಸೆ ಇದೆ, ಇವತ್ತು ಕೂಡ ಇಲ್ಲ, ಮುಂದೆ ಆಗುತ್ತೋ ಗೊತ್ತಿಲ್ಲ. ನಾವು ಮುಂದಿನ ಜನರೇಷನ್ಗೆ ಅಥವಾ ಮುಂದಿನ ಭವಿಷ್ಯಕ್ಕೆ ಮಕ್ಕಳಿಗೆ ಏನು ನಾವು ನಮ್ಮ ತಂದೆ ತಾಯಿ ಅಥವಾ ಅವ್ರ ತಂದೆ ತಾಯಿ ಏನು ಅನುಭವಿಸ್ಕೊಂಡ್ರು, ಮುಂದಿನ ಜನರೇಷನ್ಗೆ ನಾವೇನು ವಿದ್ಯಾವಂತರಾಗಿ, ಅವ್ರು ಹೇಳ್ತಾರೆ ವಿದ್ಯಾವಂತರಾದ್ರೆ ಮಾತ್ರ, ವಿದ್ಯೆ ಇದ್ರೆ ಮಾತ್ರ ಈ ಸಮಾಜದಲ್ಲಿ ನಮ್ಮ ಹಕ್ಕನ್ನ ನಾವು ಚಲಾಯಿಸ್ಬೋದು, ಸಂಘಟಿತರಾಗ್ಬೋದು ಅಂತ. ಅದು ಇವತ್ತವರೆಗೂ ಈಡೇರಿಸಿಲ್ಲ. ಮುಂದಿನ ದಿನಗಳಲ್ಲಿ ಅವ್ರ ಆಸೆನ ನಾವೆಲ್ಲರೂ ಕೂಡ ಈಡೇರಿಸುವಂತಹ ಆ ಶಕ್ತಿ ಸಂಘಟನೆಯಲ್ಲಿ ಬರಲಿ ಅಂತ ಮುಖೇನ ಕೇಳ್ಕೊಳ್ತಾ ಅವರ ಹಾದಿಲಿ ನಾವೆಲ್ಲರೂ ಕೂಡ ನಡೆಯೋಣ. ಈ ಒಂದು ಅವಿಸ್ಮರಣವಾದಂತಹ ಅವ್ರನ್ನ ಬಹಳ ದುಃಖದ ವಿಚಾರ, ಅವ್ರನ್ನ ನಾವು ಕಳ್ಕೊಂಡಿದ್ದೀವಿ. ಅವರು ಕಳ್ಕೊಂಡ್ರು ಕೂಡ ಚಿರಂಜೀವಿ ಆಗಿ ಇಡೀ ವಿಶ್ವನೇ ಅವ್ರನ್ನ ಮೆಚ್ಚುವಂತಹ ಕೆಲಸ ನಡೀತಾ ಇದೆ. ಈ ಭಾಗದಲ್ಲಿ ನಮ್ಮೆಲ್ಲರ ಒಂದು ಸುಮಾರು ವರ್ಷಗಳ ಒಂದು ಆಸೆ ಅವರ ಪ್ರತಿಮೆ ಈ ಭಾಗದಲ್ಲಿ ಬರಬೇಕು ಅಂತ. ಅನೇಕ ಮುಖಂಡರುಗಳು ಮನಸ್ಸಿನಲ್ಲಿ ಸುಮಾರು ಗೊಂದಲ ಇದೆ. ಅವರವರ ಅಭಿಪ್ರಾಯ ಏನಾಗುತ್ತೆ, ಒಬ್ರೊಬ್ರು ಇಬ್ಬಿಬ್ರು ಇದ್ದಾಗ ಅವರ ಅಭಿಪ್ರಾಯನ ಹಂಚ್ಕೋತಾರೆ. ಎಲ್ಲ ಒಂದ್ ಕಡೆ ಎಲ್ಲ ಕಾಫಿ ಕುಡಿಬೇಕಾದ್ರೆ ಅಥವಾ ಎಲ್ಲ ಕೂತಿರ್ಬೇಕಾದ್ರೆ ಹಂಚ್ಕೋತಾರೆ. ನಾವೇನ್ ಗೊತ್ತಾ, ಅಂಬೇಡ್ಕರ್ ಅವರು ಏನ್ ಹೇಳಿದ್ರು, ಸಂಘಟಿತೆ, ಆ ಸಂಘಟತೆ ನಾವು ಬರ್ಲೇಬೇಕು, ಅದ್ರಲ್ಲಿ ನಾವು ವೀಕಿದ್ದೀವಿ. ಅದರಿಂದ ಮೂರನೇ ವ್ಯಕ್ತಿ ಅದನ್ನ ಆಟ ಆಡಿಸ್ಲಿಕ್ಕೆ ಕಲ್ತಿದ್ದಾನೆ. ಅದು ಹಿಂದಲೂ ನಡೆದಿತ್ತು, ಇವತ್ತು ನಡೀತಿದೆ, ನಾಳೆ ನಡೀತಿದೆ ಅನ್ನೋದು ನಂಬಿಕೆ ನಮಗೂ ಇಲ್ಲ. ದಯಮಾಡಿ ಅಂಬೇಡ್ಕರ್ ಅವರ ವಿಚಾರಗಳನ್ನ ನಾವು ಫಸ್ಟ್ ಅಳವಡಿಸ್ಕೊಳ್ಳೋಣ, ತದನಂತರ ಮುಂದಿನ ಭವಿಷ್ಯಕ್ಕೆ ತಿಳಿಯೋಣ. ಇವತ್ತು ಎಲ್ಲ ಮನಸ್ಸಲ್ಲಿ ಕೂಡ ಚಿರಸ್ಮರಣೆ ಆದಂತಹ ಮಹಾನ್ ವ್ಯಕ್ತಿನ ನೆನೆಸ್ಕೊಂಡು ಕೋಟಿ ಕೋಟಿ ನಮನಗಳನ್ನ ಅರ್ಪಿಸೋಣ ಅಂತೇಳಿ ತಮ್ಮೆಲ್ಲರಿಗೂ ಜೈ ಭೀಮ್ನ ವಂದನೆಗಳನ್ನ ತಿಳಿಸ್ತಾ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಏನ್ ನಮ್ಮ ಈ ಗ್ರಾಮ ಫಸ್ಟ್ ಗ್ರಾಮ ಆಗಿತ್ತು, ಇವಾಗ ನಗರ ಪ್ರದೇಶವಾಗಿದ್ದೀವಿ. ನಗರ ಪ್ರದೇಶ ನಾವೆಲ್ಲ ಇದ್ದೀವಿ, ಕಮಲಾನಗರದಲ್ಲಿ ಇದ್ದೀವಿ. ಹಾಗಾಗಿ ಮೊನ್ನೆ ಶಾಸಕರಲ್ಲಿ ಕೇಳ್ತಾ ಇದ್ದೀವಿ, ನಿಮ್ ಕೈಲಿ ಹೇಳ್ತಲೇ ಇದ್ದೀರಾ, 12 ವರ್ಷನ ಹೇಳ್ತಲೇ ಇದ್ದೀವಿ. ನೀವು ಕೇಳ ಆಯ್ತು ಮಾಡೋಣ ಮಾಡೋಣ ಅಂತ ಹೇಳ್ತಲೇ ಇದ್ದೀವಿ. ನೀವು ಕೂಡ ಶಾಸಕರಾದ್ರಿ, ಮಂತ್ರಿಗಳಾದ್ರಿ, ಇನ್ನೂ ಪೂರ್ಣ ಅದು ಪಾರ್ಕ್ ಕಂಪ್ಲೀಟ್ ಮಾಡ್ಬೇಕು, ಅದು ಮಾಡ್ಬೇಕು, ಎಲ್ಲ ಕಂಪ್ಲೀಟ್ ಆಗ್ತಾ ಇದೆ. ಅದಾದ್ಮೇಲೆ ಒಪ್ಕೊಂಡಿದ್ದೀರಿ. ನಾವು ನಮ್ಮ ಸರ್ಕಾರ ಈಗ ಕಾಂಗ್ರೆಸ್ ಸರ್ಕಾರ ಇದೆ, ಮಾದೇವಪ್ಪ ಅವರು ಏನು ಸಮಾಜ ಕಲ್ಯಾಣ ಸಚಿವರು ಇದ್ದಾರೆ, ಅವರು ಕೂಡ ನಮ್ಮ ಸಂಘಟನೆಗಳಿಂದ ನಮ್ಮ ಸ್ನೇಹಿತರು ಕೊಟ್ಟಿದ್ದಾರೆ. ಈ ಸರ್ಕಾರ ಜೊತೆ ನೀವು ಕೂಡ ಒಂದು ನಿಮ್ಮ ಅಧ್ಯಕ್ಷತೆಯಲ್ಲಿ ಮಾಡಿದ್ದೆ ಆದ್ರೆ ಇಲ್ಲಿ ಬಾಬಾ ಸಾಹೇಬರ ಪ್ರತಿಮೆನೂ ಆಗುತ್ತೆ, ಉದ್ಯಾನವನ ಆಗುತ್ತೆ. ಮತ್ತೆ ಈ ಗ್ರಾಮದ ಕಟ್ಟಕ್ಕೆ ಅಂತ ಶ್ರಮ ಬಿದ್ದಿದ್ರಲ್ಲ, ಏನು ಒಂದು 7-8 ಜನ ಹಿರಿಕರು ಅವ್ರಿಗೆ ಆತ್ಮಕ್ಕೆ ಶಾಂತಿನೂ ಸಿಗುತ್ತೆ. ದಯಮಾಡಿ ಇದನ್ನ ಎಲ್ಲರೂ ಮನಗಂಡು ಬಾಬಾ ಸಾಹೇಬ್ರು ಒಂದೇ ಪ್ರತಿಮೆ ಬೇಕು ಅನ್ನಂತ ನೀವೆಲ್ಲ ಒಕ್ಕರನ್ನ ನಾವು ಕೂಡ ಸೇರ್ಕೊಂಡು ಮಾಡಬೇಕು. ಬೇರೆ ಎಲ್ಲ ಸ್ಟ್ಯಾಚುಗಳು ಬಂದ್ರೆ ಬಾಬಾ ಸಾಹೇಬ್ರಿಗೆ ಸರಿಸಮನಾಗಿ ನಿಲ್ತದ್ದೇ ಆದ್ರೆ ಬಾಬಾ ಸಾಹೇಬ್ರು ಇಡೋದ್ರಲ್ಲಿ ವ್ಯರ್ಥ, ಬಾಬಾ ಸಾಹೇಬ್ರು ಪ್ರತಿಮೆನ ಇಡೋದ್ರಲ್ಲಿ ವ್ಯರ್ಥ. ಅದಕ್ಕೆ ಬಾಬಾ ಸಾಹೇಬ್ರು ಒಬ್ಬರೇ ಬೇಕು. ಹಂಗಂತ ಅಂತ ಅಂತಂದ್ರೆ ಇಡೀ ಕ್ಷೇತ್ರದಲ್ಲಿ ಎಲ್ಲಾ ಪಾರ್ಕ್ನಲ್ಲೂ ಎಲ್ಲೆಲ್ಲಿ ಇಟ್ಟಿದ್ದೀರಿ ಬೇರೆ ಪ್ರತಿಮೆಗಳನ್ನ ಬಾಬಾ ಸಾಹೇಬ್ರ ಪ್ರತಿಮೆನೂ ಇಡ್ಬೇಕಾಗ್ತದೆ. ನಾವು ಕೂಡ ಇದ್ದೀವಿ ಬಾಬಾ ಸಾಹೇಬ್ರ ಅನುಯಾಯಿಗಳು, ಅದನ್ನ ಮುಂದಿನ ದಿನಗಳಲ್ಲಿ ಮಾಡಿ ನಾವು ನೀವು ಆ ತರ ತೀರ್ಮಾನ ತಗೊಂಡಿದ್ದಾರೆ, ಈ ತರ ತೀರ್ಮಾನ ನಾವು ತಗೊಂತೀವಿ.
ಪ್ರತಿ ವರ್ಷ ಏನು ನಡ್ಕೊಂಡು ಬರ್ತಾ ಇದೀವಿ, ಈ ವರ್ಷ ನಡ್ಕೊಂಡು ಹೋಗ್ತಾ ಇದೀವಿ. ಈಗ ಎಲ್ರಿಗೂ ಅನಿಸಿಕೆ ಏನಾಗಿದೆ,
ಅಣ್ಣ ಸ್ವಲ್ಪ ಲಿಫ್ಟ್ ಲಿಫ್ಟ್
ಪ್ರತಿಮೆ ಬೇಕು ಅಂತ ಒಂದು ಅಭಿಲಾಷೆ ಇತ್ತು ತುಂಬಾ ವರ್ಷಗಳಿಂದ. ಈಗ ಆ ಅಭಿಲಾಷೆ ಈಡೇರ್ತಾ ಇದೆ. ಆದ್ರೆ ಈಗ ಮತ್ತೊಂದು ಸಮಸ್ಯೆ ಉಟ್ಕೊಂಡಿರೋದು ಏನಂದ್ರೆ ಸ್ಥಳ ಗುರುತಿಸೋದು ಯಾರು ಅಂತ.
ಮೈಕ್ ಇದಾಗಿಲ್ಲ ಆನಂದ್, ಮೈಕ್ ಏನೋ ಸರಿ ಇಲ್ಲ ನೋಡು,
ಪ್ರತಿಮೆ ಸ್ಥಳ ಗುರುತಿಸೋದಕ್ಕೆ ಈಗ ಎಲ್ರಿಗೂ ಅವಕಾಶ ಇದೆ.
ಬರ್ತಾ ಇಲ್ಲ.
ದಯವಿಟ್ಟು ಎಲ್ಲರೂ ಒಮ್ಮತದಿಂದ ನಿರ್ಧಾರ ಮಾಡಿ. ಈಗ ನಮ್ಗೆ ಸ್ಟ್ಯಾಚು ಓಕೆ ಒಪ್ಪಿಗೆ ಆಗಿದೆ ಪ್ರತಿಮೆ. ಈಗ ಎಲ್ಲ ಒಮ್ಮತದಿಂದ ನಮ್ಗೆ ಸ್ಥಳ ಗುರುತಿಸೋದಕ್ಕೆ ಎಲ್ಲರೂ, ನಾವು ಎಷ್ಟು ಜನ ಲೀಡರ್ಗಳಿದ್ದಾರೋ, ಎಷ್ಟು ಜನ ನಾಯಕರುಗಳಿದ್ದಾರೋ, ಎಲ್ಲ ದಲಿತ ಅಭಿಮಾನಿಗಳು, ಬಂಧುಗಳು ಎಲ್ಲ ಸೇರಿ, ಯಾರು ಮಧ್ಯೆ ಹೋಗಿ 15 ಜನ 20 ಜನ ಹೋಗ್ಬಿಟ್ಟು ನಮ್ಗೆ ಆ ಸ್ಟ್ಯಾಚು ಬೇಕು ಈ ಸ್ಟ್ಯಾಚು ಬೇಕು ಅನ್ನೋದೆಲ್ಲ ಬಿಟ್ಟು ಒಮ್ಮತದಿಂದ ಎಲ್ಲ ಒಂದಿನ ಸೇರ್ಕೊಳ್ಳಿ. ಈಗ ಹೆಂಗೋ ಒಂದು ಟೈಮ್ ಕೊಟ್ಟಿದ್ದಾರೆ, ನೆಕ್ಸ್ಟ್ ಸಾಟರ್ಡೆ ಒಳಗಡೆ ಬರ್ತೀವಿ ಅಂತ. ಅಷ್ಟರೊಳಗಡೆ ನಾವು ಹೋಗಿ ಅವ್ರ ಗೃಹ ಕಚೇರಿಗೆ ಹೋಗಿ ಎಲ್ಲ ಸೇರೋಣ. ಒಂದ್ 100 ಜನನೋ 150 ಜನ ಎಷ್ಟು ಜನ ಅಲ್ಲಿ ಎಲ್ಲ ಸೇರ್ಕೊಳ್ಳೋಣ. ಸೇರಿ ಒಂದೇ ಅಭಿಪ್ರಾಯ ಏನಂತಂದ್ರೆ ಇಲ್ಲೇ ಸ್ಟ್ಯಾಚು ಆಗ್ಬೇಕು. ಇದೊಂದು ಅಭಿಪ್ರಾಯಕ್ಕೆ ನಾವು ದಯವಿಟ್ಟು ಎಲ್ಲರೂ ಮನ್ನಣೆ ಕೊಡಬೇಕು
ನಾವ್ಯಾಕೆ ಬರೋ ಅವ್ರ ಮನೆ ಅವ್ರೆ?
ಇಲ್ಲೇ ಸ್ಟ್ಯಾಚು ಆಗ್ಬೇಕು, ಒಬ್ಬರದೇ ಆಗ್ಬೇಕು,
ಅಂತ ಕೇಳ್ಕೊಳ್ತೀನಿ.
ನಾವೆಲ್ಲ ಅವ್ರ ಮನೆ ತಾವೆಲ್ಲ ಬರಲ್ಲ ಸ್ವಾಮಿ.
ಒಬ್ಬರದೇ ಆಗ್ಬೇಕು.
ಶಾಸಕರ ಕಚೇರಿಗೆ ಹೇಳಿ, ಮನೆಗೆಲ್ಲ ಬರಕ್ ನಾವೇನ್ ಇದೆಲ್ಲ ಬರಲ್ಲ.
ನಾನು ಕರೆದಿದ್ದು ಶಾಸಕರ ಕಚೇರಿಗೆ ಬ್ರದರ್.
ಗೃಹ ಕಚೇರಿ ಕರ್ಕೊಂಡ್ ಹೋಗ್ತೀವಿ ಆಮೇಲೆ.
ಸೊ ಎಲ್ಲ ಸೇರಿ ಬೇಕಾದ್ರೆ ಬರ್ಬೋದು ಶಾಸಕರ ಹತ್ರ ಎಲ್ಲ ಸೇರಿ ಈ ಪ್ರತಿಮೆಗೆ ಇಂದು ಎಲ್ಲ ಬಂದು ಪುಷ್ಪನಮನ ಮಾಡಿ ಎಲ್ಲ ಭಕ್ತಿಪೂರ್ವಕ ನಮನಗಳು ಸಲ್ಲಿಸಿದಾರ.
ನಾವೇನ್ ಬರಲ್ಲ. ಇವರು.
ಎಲ್ರಿಗೂ ನಾನು ಅಭಾರಿಯಾಗಿದೆ, ಕೃತಜ್ಞತೆ.
ಎಷ್ಟೋ ವರ್ಷದ ಕನಸು ನಮ್ದು ಸ್ಟ್ಯಾಚು ಹಾಕ್ಬೇಕಾಗಿತ್ತು, ಸ್ಟ್ಯಾಚುಗೆ ಈಗ ಆಗಿದೆ.
ಮಾತಾಡಿದಲ್ಲ.
ಆಮೇಲೆ ಈ ಕಮಲಾನಗರದಲ್ಲಿ ನಮಗ್ ಗೊತ್ತಿರಂಗೆ, ನಾನು ಇಲ್ಲಿ ಕಮಲಾನಗರದಲ್ಲಿ 40 ವರ್ಷ ಆಯ್ತಣ್ಣ, ನಮಗ್ ಗೊತ್ತಿರಂಗೆ ಜಾತಿ ಭೇದ ಯಾವತ್ತೂ ಮಾಡಿರ್ಲಿಲ್ಲ. ಈ ಇತ್ತೀಚಿನಲ್ಲಿ ಜಾತಿ ಭೇದ ಜಾಸ್ತಿ ಆಗಿರೋದು. ನಾನ್ ಅವರು, ನೀನ್ ಇವ್ರು, ನೀನ್ ಇವ್ರು, ನಾನ್ ಅವರು ಅನ್ನೋದು ನಮ್ಮಲ್ಲೇ ಜಾತಿ ಜಾಸ್ತಿ ಆಗಿರೋದು ಇತ್ತೀಚೆಗೆ. ದಯವಿಟ್ಟು ಇದನ್ ಬಿಡಿ ಫಸ್ಟ್. ಸರ್ಕಾರ ಮಾಡೋರೆ ಕಮಲಾನಗರದಲ್ಲಿ ಇರ್ಲಿಲ್ಲ, ಬೇಡಣ್ಣ. ಈ ಕಮಲಾನಗರದಲ್ಲಿ ಜಾತಿ ಭೇದ ಯಾವತ್ತೂ ಇರ್ಲಿಲ್ಲ. ಎಲ್ಲಾರು ಅಣ್ಣತಮ್ಮದಿರಾಗಿದ್ದೀವಿ, ಅಣ್ಣತಮ್ಮದಿರಾಗಿ ಬದುಕಿದೀವಿ.
ಈಗ
ಈ ಊರಲ್ಲಿ ನಾವೆಲ್ಲಾರು ಇದೀವಿ, ಎಲ್ಲಾ ಜಾತಿ ಜನನು ಬಂದು ಈಗ ನಮ್ಗೆ ಅಂಬೇಡ್ಕರ್ ಜಯಂತಿ ಆಗ್ಲಿ, ನಾವು ಅಂಬೇಡ್ಕರ್ ಪರಿನಿರ್ವಾಣ ದಿನಾಚರಣೆ ಆಗ್ಲಿ, ಎಲ್ಲಾ ಜನರು ಬಂದ್ ಮಾಡ್ತಾರೆ, ಎಲ್ಲಾರು ಬಂದ್ ಮಾಡಿದೀವಿ.
ಈ ಕ್ಷೇತ್ರ ಬಿಟ್ಟು ಎಲ್ಲ ಹೊರಗಡೆ ಮಾಡಿದ್ರಲ್ಲ, ಕ್ಷೇತ್ರದಲ್ಲಿ ಬೇಡ. ಏನೇನೆ?
ಸ್ಟ್ಯಾಚುಗೂ ಅವರು ಹೇಳ್ತಾರೆ, ಅವರೂ ಅಷ್ಟೇನೆ, ಎಲ್ಲಾರ್ದು ಆಗ್ಲಿ, ನಮ್ಗೂ ಅಂಬೇಡ್ಕರ್ದು ಆಗ್ಲಿ ಅಂತ ಅವರು ಬಂದ್ ಕೇಳ್ಕೊಂಡವ್ರೆ. ನಮ್ ಜೊತೆಲಿ ಯಾವತ್ತು ಇರ್ತಾರೆ, ನಮಗ್ ರಕ್ತ ಬೇಕಾದ್ರೆ ಅವ್ರು ಕೊಡ್ತಾರೆ, ಅವ್ರಿಗೆ ರಕ್ತ ಬೇಕಾದ್ರೆ ನಾವ್ ಕೊಡ್ತೀವಿ, ಎಲ್ಲಾ ಜಾತಿ ಜನಾಂಗಕ್ಕೂ.
ಯಾವತ್ತು ಕಮಲಾನಗರದಲ್ಲಿ ನಮ್ಗೆ ಗೊತ್ತಿರೋ ಪ್ರಕಾರ ಭೇದ ಭಾವ ಯಾರು ಮಾಡಿಲ್ಲ ಅಣ್ಣ. ಯಾರೋ ಅದೇ ಹೇಳಿದ್ವಲ್ಲ, ಈಗ ದಯವಿಟ್ಟು ಯಾರೋ ಒಬ್ರು ಇಬ್ರು ಮಾಡ್ತಾರೆ ಅನ್ಬಿಟ್ಟು ಎಲ್ಲಾರ್ದು ಇದ್ ಮಾಡೋದ್ ಬೇಡ.
ಆ ಜನಸಂಖ್ಯೆ ಜಾಸ್ತಿ ಆಯ್ತಲ್ಲ, ಯಾರೋ
ನಾವು ಒಗ್ಗಟ್ಟಾಗಿ ಅಣ್ಣ ತಮ್ಮದಿರಾಗಿದ್ದೀವಿ, ಎಲ್ಲಾರು ಅಣ್ಣ ತಮ್ಮದಿರ್ತಾರ, ಅವತ್ತಿಂದ ಬದುಕಿದೀವಿ, ಇವತ್ತು ಹಂಗೆ ಇರೋಣ. ಈ ಫಸ್ಟ್ ನಮ್ಮಲ್ಲಿ ಸಣ್ಣ ಪುಟ್ಟದನ್ನ ಇದನ್ ಬಿಟ್ಟು ಯಾವ್ಯಾವ ಸ್ಟ್ಯಾಚು ಎಲ್ಲಾಗ್ಬೇಕು ಏನಾಗ್ಬೇಕು ಅನ್ನೋದನ್ನ ಎಲ್ಲಾರು ದಯವಿಟ್ಟು ಮಾತಾಡ್ಕೊಂಡು.
ಯಾವ್ಯಾವ ಸ್ಟ್ಯಾಚು ಹಾಕೊಳ್ತೇಣ ಒಬ್ಬೊಬ್ಬರೇ.
ಅಣ್ಣ, ಈಗ ಸರ್ಕಾರದಿಂದ ಬಂದಿರೋದು, ಸರ್ಕಾರದ ಅನುದಾನದಲ್ಲಿ 3 ಸ್ಟ್ಯಾಚು ಅಂತ ಮಾಡೋರೆ. ಜಾಗ ಇದು CA ಜಾಗ, ನಮ್ದೇನು ನಮ್ ಸ್ವಂತ ಜಾಗದಲ್ಲಾಗಿದ್ರೆ ನಮ್ ಸ್ವಂತ ಜಾಗ ಇದು, ನಮ್ದೊಂದೇ ಇಕ್ಕಪ್ಪ ಅಂತ ಕೇಳ್ಬೋದಾಗಿತ್ತು. ಏನ್ರಣ್ಣ? ಅಣ್ಣ, ನಾವು ಇರೋದನ್ನ ಹೇಳ್ತಾ ಇದೀನಿ, ನಿಮ್ಮ ಅಭಿಪ್ರಾಯನು ಹೇಳಿ ಅಣ್ಣ. ನಾನೇನ್ ಹೇಳ್ತಾ ಇದೀನಿ ಅಣ್ಣ, ಬಾಬಾ ಸಾಹೇಬ್ರು ಅಂಬೇಡ್ಕರ್ ಒಬ್ಬರದು ಇಲ್ಲಿ ಮಾಡೋಣ. ನಾನೇನ್ ಹೇಳ್ತಾರ ಅದನ್ನೇ, ಒಬ್ಬೊಬ್ರಿಗೆ ಒಂದೊಂದ್ ಸ್ಥಳ ಮಾಡಿ. ಈ ಗುಡ್ಡೆ ದೇವಸ್ಥಾನ ಇಡೀ ಇಷ್ಟು ವಿಶಾಲವಾಗೈತೆ, ಒಬ್ಬೊಬ್ರಿಗೆ ಒಂದೊಂದ್ ಸ್ಥಳ ಮಾಡ್ಕೊಡಿ. ಒಬ್ಬ ಜೊತೆಗೆ ಸರಿಸಮವಾಗಿ ಯಾರನ್ನೂ ಇಕ್ಕಕ್ಕಾಗಲ್ಲ ಅಣ್ಣ. ಒಬ್ಬೊಬ್ರಿಗೆ ಒಂದೊಂದ್ ಸ್ಥಳ ಮಾಡ್ಕೊಡಿ, ಒಬ್ಬೊಬ್ರಿಗೆ ಒಂದೊಂದ್ ಜಾಗ ಮಾಡ್ಕೊಡಿ, ಒಬ್ಬೊಬ್ರಿಗೆ ಅಲ್ಲಿ ಒಂದೊಂದ್ ಸ್ಥಳ ಮಾಡ್ಕೊಡಿ, ಇಟ್ಕೊಡಿ ಅಂತ ಕೇಳೋಣ. ಈಗ ಎಲ್ಲೇ ಯಾವ್ದೇ ಸ್ಟ್ಯಾಚು ಇಟ್ಟಿದ್ರು ಯಾರನ್ನು ಎಲ್ಲೂ ಜೊತೆಲಿ ಸಮಾನತೆಯಿಂದ ಇಟ್ಟಿಲ್ಲ, ಎಲ್ಲೂ ವಿಧಾನಸೌಧದಲ್ಲೂ ಇಟ್ಟಿಲ್ಲ, ಎಲ್ಲೂ ಇಟ್ಟಿಲ್ಲ. ಒಬ್ಬೊಬ್ರಿಗೆ ಒಂದೊಂದು ಸ್ಥಾನಮಾನ ಅನ್ನೋದಿದೆ, ಅಲ್ಲಿಗೆ ಅಲ್ಲಲ್ಲಿ ಕೊಟ್ಟಿದ್ದಾರೆ. ಆ ತರ ಇಲ್ಲೂ ನಾವು ಕೇಳೋಣ, ಅವ್ರಿಗೆ ಒಬ್ಬೊಬ್ರಿಗೆ ಎಲ್ಲೆಲ್ಲಿ ಕೊಡ್ಬೇಕು ಅವ್ರಿಗೆ ಎಲ್ಲರೂ ಕೊಡಿ ಅಂತ ಕೇಳ್ಕೊಂಡ್ ಮಾಡೋಣ. ಈಗ ಅದನ್ ಬಿಟ್ಟು ನಾವು ಸುಮ್ನೆ ಗೊಂದಲ ಮಾಡ್ಕೊಂಡು ಸ್ಟ್ಯಾಚು ಆಗೋದು, ಈಗ ಎಲ್ಲ ಆಗಿದೆ, ವರ್ಕರ್ ಆಗಿದೆ, ಕೆಲಸ ಆಗ್ಲಿ.
ಏನ್ರಿ ಬೇರೆ ಎಲ್ಲೂ ಯಾವ್ದು ಪಾರ್ಕೆ ಇಲ್ವ ಇನ್ನ? ಇದು ಒಂದೇನೆ ಇರೋದು ಎಲ್ಲ ನೋಡಕ್ಕೆ.
ದಲಿತರದ್ದು ಕೇಳಿದ್ರೆ ಬೇರೆಯವರೆಲ್ಲ ಬರ್ತಾರೆ.
ಅವ್ರಿಗೂ ಕೂಡ ಅವ್ರ ಮೇಲೆ ನಮ್ಗೆ ಅಪಾರವಾದ ಗೌರವ ಇದೆ. ಹಂಗಂದ್ಬಿಟ್ಟು ನೀವು ಇಲ್ಲೇ ತಗೊಂಬಂದ್ ಇಡ್ಬೇಕು ಯಾಕೆ? ಪ್ರತಿಯೊಂದಕ್ಕೂ ಹೋರಾಟ ಮಾಡ್ಬೇಕಂದ್ರೆ ನಾವು ಜಗಣ 25,000 ಜನ ಇರೋದು ನಾವಿಲ್ಲಿ, ಎಲ್ಲೇ ಮಹಾಲಕ್ಷ್ಮಿ ಲೇಔಟಲ್ಲಿ. ಇವತ್ತು ಇಲ್ಲಿ ಒಂದೇ ಒಂದೇ ಒಂದು ಪ್ರತಿನಿಧಿ ಇಲ್ಲ ಇಲ್ಲಿ ದಲಿತರು. ಇಲ್ಲಿ ಗೊತ್ತಾ ನಿಮ್ಗೆ? ಒಂದೇ ಒಂದು ಪ್ರತಿನಿಧಿ ಇಲ್ಲ ಇಲ್ಲಿ ಇವತ್ತು. ಪಾಪ ಅವ್ರು ಗಂಗಮ್ಮ ರಾಜಣ್ಣ ಇದ್ರು, ಅವ್ರು ಊರ್ ಬಿಟ್ಬಿಟ್ರು. ಯಾರ ಇದ್ದೀರಿ ಸ್ವಲ್ಪ ಇಲ್ಲಿ
ಅಲ್ಲ ಅಣ್ಣ, ಎಲ್ಲ ಇದಾರೆ, ಪ್ರತಿನಿಧಿ ಇದಾರೆ. ಟಿಕೆಟ್ ಸೀಟೆ ಕೊಡ್ತಾ ಇಲ್ವಲ್ಲ ನೀವಿಲ್ಲಿ?
ಸದಸ್ಯರು? ನಾನು ಹೇಳ್ತಾ ಇರೋದು ಹೌದು, ಎಲ್ಲಾನು ಪ್ರಶ್ನೆ ಮಾಡ್ಬೇಕು.
ಕ್ಯಾಟಗಿರಿನೇ ಮಾಡ್ತಾ ಇಲ್ವಲ್ಲ ಸ್ವಾಮಿ? ಅಲ್ಲ
ನಿಮ್ನಲ್ಲಿ ನೋಡ್ರಿ ಶ್ರೀನಿವಾಸ್ ಅವರೇ,
ಕ್ಯಾಟಗರಿ ಕೊಡಿ ನಮ್ಮ ಜನ ಅವ್ರೆ.
ಎಲ್ಲ ಕ್ಯಾಟಗರಿ ಬಿಟ್ಟವ್ರು
ಇಲ್ಲಿ
ಸ್ವಾಮಿ,
ಹಿಂಗೆ ಬರ್ತಾರೆ.
ಹಿಂಗೆ ಕನ್ಫ್ಯೂಸ್ ಮಾಡೋದು, ಇಲ್ಲಿ ಕನ್ಫ್ಯೂಸ್ ಮಾಡ್ತಾರೆ ನೋಡ್ರಿ.
ಕ್ಯಾಟಗರಿ ಕೊಡಿ ನಮ್ಮಲ್ಲಿ ಜನ ಅವ್ರೆ.
ನಾನು ಹೇಳೋದ್ ಕೇಳ್ರಿ, ಇಲ್ಲಿ ಕನ್ಫ್ಯೂಸ್ ಮಾಡೋದು ಹೆಂಗ್ ಗೊತ್ತಾ?
ಕ್ಯಾಟಗಿರಿ ಮಾತ್ರ ನಮ್ಮಲ್ಲಿ ಜನ ತುಂಬವ್ರೆ.
ಬ್ಯಾಕ್ವರ್ಡ್ ಬೇರೆ, ಇವ್ರು ಬೇರೆ. ನಾವೆಲ್ಲ ಕನ್ನಡ ಹೇಳ್ದಲ್ಲ, ಅದನ್ನ ಹೇಳ್ತಾ ಇರೋದು.
ಈಗ ಅದೆಲ್ಲ ಬೇಡ, ಈಗ ಇದೊಂದು ಮಾತಾಡಿ.
ನಾವು ಸ್ಕೂಲಲ್ಲಿ ಇದ್ದಾಗಲೂ ನಾನು ನನ್ಗೂ ಅದೇ ವಯಸ್ಸು ತಾನೆ, ಇಬ್ರು ಜೊತೆಲಿ ತಾನೆ ಬೆಳೆದ್ವಿ. ನಮ್ಗೆ ಇದೆಲ್ಲ ಗೊತ್ತಿತ್ತಾ?
ಇವತ್ತವರೆಗೂ ಗೊತ್ತಿಲ್ಲಪ್ಪ ನಮ್ಗೆ,
ಇಲ್ಲಿವರೆಗೂ ಗೊತ್ತಿರ್ಲಿಲ್ಲ ರೀ. ನೀವು ಸ್ಟಾರ್ಟ್ ಮಾಡಿದಾರೆ ಇಲ್ಲಿ.
ನಮ್ಗೆ ಇವತ್ತವರೆಗೂ ಗೊತ್ತಿಲ್ಲಪ್ಪ.
ಇದು ಹೆಂಗೆ ಗೊತ್ತಾ? ಡ್ರಗ್ಸ್ ಇದ್ದಂಗೆ ದಿನ ದಿನ ಕೊಲ್ಲುತ್ತೆ ಇದು ಜಾತಿ ಮೋಹ ಇವೆಲ್ಲ. ಯಾರು ಮಾತಾಡ್ತಾರೆ, ಯಾರೋ ಬಂದು ಯಾಕ್ರಿ ನೋಡಪ್ಪ, ನಮ್ಗೆ ಬಹಳ ಸ್ಪಷ್ಟವಾಗಿ ನನ್ ನಿಲುವು ಹೇಳ್ತಾ ಇದೀನಿ. ನಮ್ಮ ನಿಲುವು ಅಂಬೇಡ್ಕರ್ ಅವರು ಸ್ಟ್ಯಾಚು ಆಗ್ಬೇಕು, ಅವ್ರುಗಳು ಆಗ್ಲಿ ಬೇರೆ ಬೇರೆ ಕಡೆ ಮಾಡಿ. ಆ ಭಾಗದಲ್ಲಿ ಈ ಭಾಗದಲ್ಲಿ ದಲಿತರು ಜಾಸ್ತಿ ಇದ್ದಾರೆ, ಮಾಡಿ ಅಂಬೇಡ್ಕರ್ ಅವ್ರದ್ದು. ಹಿಂದುಳಿದವ್ರು ಇನ್ನೊಂದ್ ಕಡೆ ಇರ್ತಾರೆ, ಅಲ್ಲಿ ಅವ್ರ ಸ್ಟ್ಯಾಚು ಮಾಡಿ. ನಾವೇನ್ ಬೇಡ ಅಂತೀವಿ? ನಾವ್ ಅದಕ್ಕೆಲ್ಲ ಏನಾದ್ರು ಕೊಕ್ಕಿ ಹಾಕಿದೀವಾ?
ನಾವು ಇದಕ್ಕೂ ಕೂಡ ಹೋರಾಟ ಮಾಡ್ಬೇಕು 5 ವರ್ಷ, ಅದಕ್ಕೂ ಸಭೆ ಸೇರ್ಬೇಕು. ಅದ್ರಲ್ಲೂ ಬೇಕಾ ಬೇಡವಾ? ಯಾರು ಏನ್ ಜೋಬಿಂದ ಯಾವನು ಕೊಡ್ತಾ ಇಲ್ಲಪ್ಪ ಇಲ್ಲಿ. ಇದೆಲ್ಲ ಸರ್ಕಾರದ ದುಡ್ಡು, ಅಂದ್ರೆ ಸಾರ್ವಜನಿಕರ ದುಡ್ಡು. ನೀವು ಅಲ್ಲಿ ಕೊಡ್ಬೇಕಾದ್ರೆ ಪ್ರಪೋಸಲ್ ಅಲ್ಲಿ ಬರ್ಕೊಡ್ತೀರಾ ಏನಂತ, ಯಾವ ಸ್ಟ್ಯಾಚು ಆಗ್ಬೇಕು, ಯಾರ್ಯಾರ್ದು ಆಗ್ಬೇಕು ಅಂತ ಬರ್ಕೊಡ್ತೀರಾ ನೀವು. ಇಲ್ಲಿ ಯಾರು ಸುಮ್ನೆ ಕತೆ ಹೇಳೋದು ಬೇಡ. ನಾಳೆ ನಮ್ಮಲ್ಲಿ ಬಹಳಷ್ಟು ಜನ RTI ಇವರಿದ್ದಾರೆ, ಎಕ್ಸ್ಪರ್ಟ್ಗಳಿದ್ದಾರೆ. ತಕ್ಷಣ ಬೇಕಾರೆ ಯಾರು ಪ್ರಪೋಸಲ್ ಕೊಟ್ಟವ್ರೆ, ಎಷ್ಟು ಕೊಟ್ಟಿದ್ದಾರೆ, ಎಷ್ಟು ಸ್ಟ್ಯಾಚುಗೆ ಅಂತ, ಎಷ್ಟು ಇದಾಗುತ್ತೆ ಅಂತ ನಾನು ಬ್ಲೂ ಪ್ರಿಂಟ್ ಕೇಳಿದೀನಿ ಅಣ್ಣನ, ತೋರ್ಸೋಣ ಎಲ್ಲ ಒಂದು ಗೊತ್ತಿಲ್ಲ. ಅವ್ರ ಹತ್ರ ಬ್ಲೂ ಪ್ರಿಂಟ್ ಕೊಡಿ ಸರ್, ನಾವು ನೋಡೋಣ ಅಂತ ಹೇಳಿದೀವಿ. ಇದು ಯಾರ್ದೇನು ಅಪ್ಪನ ಮನೆ ಆಸ್ತಿ ಅಲ್ಲ. ಅಂಬೇಡ್ಕರ್ ಎಲ್ರಿಗೂ, ಈ ಮಹಿಳೆಯರಿಗೆ, ಹಿಂದುಳಿದವ್ರಿಗೆ ಎಲ್ಲಾರ್ಗು ಸೇರಿನೇ ಮಾಡಿರೋದು. ಈ ಜಾತಿಗೆ, ಇವ್ರಿಗೆ, ಈ ವರ್ಣಕ್ಕೆ, ಈ ಧರ್ಮಕ್ಕೆ ಅಂತ ಏನ್ ಮಾಡಿಲ್ಲ. ಎಲ್ಲಾರ್ಗೂ ಸಮಾನತೆ ಸಿಗ್ಬೇಕಂತ ಮಾಡಿ, ಸಮಾನತೆ ಅಧಿಕಾರ ನಾವು ಒಂದು ಜಾತಿ ಲೀಡರ್ ಮಾಡ್ಬಿಟ್ರು. ಯಾಕೆ ಹೇಳಿ? ನೀವು ಮುಂದೆ ಬಂದ್ಬಿಡ್ತೀರಲ್ಲಪ್ಪ. ಈ ತರ ಡಿವೈಡ್ ಅಂಡ್ ರೂಲ್ ಪಾಲಿಸಿನ ದಯವಿಟ್ಟು ನೀವ್ ಯಾರು ತರಬೇಡಿ. ಇದು ಡಿವೈಡ್ ಅಂಡ್ ರೂಲ್ ಆಕ್ಚುಲಿ ನೀಟಾಗಿ ಗೊತ್ತಾಗ್ತಾ ಇದೆ. ಇವತ್ತಿನ ಚರ್ಚೆ ಆಗ್ಬೇಕಾಗಿದ್ದು ಸ್ಟ್ಯಾಚು ಆಗ್ಬೇಕಾಗಿತ್ತು. ಇದ್ರ ಜೊತೆ ಈ ವಿಷಯನ ತಗೊಂಡ್ ಬರ್ಸಿದ್ದಾರೆ. ಈ ವಿಷಯದಿಂದ ಏನಾಗುತ್ತೆ, ಹಿಂದುಳಿದ ವರ್ಗದವರೆಲ್ಲ "ಏ ಬಿಡಪ್ಪ, ಅವ್ರ ಸಹವಾಸ ನಮ್ಗೆ ಯಾಕೆ" ಅಂತ ಹೊರ್ಟೋಗ್ಬಿಡ್ತಾರೆ ಕಡೆಗೆ. ಆಮೇಲೆ ಇನ್ನೊಂದು ವರ್ಗದವರು ಮಕ್ಳಿಗೆ ಅವ್ರೇನ್ ಅನ್ಕೋತಾರೆ, ಇವ್ರು ಮಾತ್ರ ಮಾಡ್ಬೇಕಾ ಅಂತ ಅವ್ರು ದೂರ ಹೋಗ್ತಾರೆ. ನಮ್ಮಲ್ಲಿ ಆಗಿಲ್ಲ. ನೀವು ಹಿಂಗೆ ಇದನ್ನ ವಿಷಯ ಬರ್ಸಂತ ಕೆಲಸ ಮಾಡಬೇಡಿ ದಯವಿಟ್ಟು. ನಾವು ಒಂದು ವಿನಂತಿ ಮಾಡಿದ್ದೀವಿ, ಮಾನ್ಯ ಶಾಸಕರಿಗಾಗ್ಬೋದು, ಸರ್ಕಾರಕ್ಕಾಗ್ಬೋದು, ಸಂಬಂಧಪಟ್ಟ ಸಚಿವರಿಗಾಗ್ಬೋದು, ನಾವು ವಿನಂತಿ ಮಾಡ್ತಾ ಇದ್ದೀವಿ ಈ ಮಾಧ್ಯಮದ ಮುಖಾಂತರ, ನಮ್ಮ ಸ್ನೇಹಿತರ ಬಳಗದ ಮುಖಾಂತರವಾಗಿ. ದಯವಿಟ್ಟು ಅಂಬೇಡ್ಕರ್ ಅವ್ರದ್ದು ಸ್ಟ್ಯಾಚು ಆಗ್ಬೇಕು, ಈ ಪ್ರದೇಶದಲ್ಲೇ ಆಗ್ಬೇಕು. CSIT ಇದೆ, ಏನೇನು ದಾಖಲಾತಿ ಬೇಕು ಎಲ್ಲ ನಾವು ಆಲ್ರೆಡಿ ಒದಗಿಸಿದ್ದೀವಿ. ದಯವಿಟ್ಟು ಅಂಬೇಡ್ಕರ್ ಅವ್ರದ್ದು ಮಾತ್ರ ಮಾಡಿ, ಬೇರೆಯವ್ರದ್ದು ಮಾಡಿ, ಬೇರೆ ಕಡೆ ಮಾಡಿ. ದಯವಿಟ್ಟು ನಮ್ಮಲ್ಲಿ ಗೊಂದಲ ಸೃಷ್ಟಿ ಮಾಡಬೇಡಿ. ಧನ್ಯವಾದ.